ಹಲೋ, ನಮಸ್ತೆ, welcome back to my YouTube channel. Jayanagar ಒಂಬತ್ತನೇ ಕ್ರಾಸ್ನಲ್ಲಿರುವ ರಾಗಿಗುಡ್ಡದ ಆಂಜನೇಯ ದೇವಸ್ಥಾನದ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಆದರೆ ಈ ದೇವಸ್ಥಾನದ ಇತಿಹಾಸ, ಕಥೆಗಳ ಬಗ್ಗೆ ನಿಮಗೆ ತಿಳಿದಿದೆಯೇ? ಪ್ರಸನ್ನ ಆಂಜನೇಯ ದೇವಸ್ಥಾನ ರಾಗಿಗುಡ್ಡದ ಆಂಜನೇಯ ದೇವಾಲಯವಾಗಿದ್ದು ಹೇಗೆಂದು ಗೊತ್ತಾ? ಅದನ್ನೆಲ್ಲ ತಿಳಿಯಲು ಈ ಸ್ಟೋರಿ ನೋಡಿ. ರಾಗಿಗುಡ್ಡ ಪ್ರಸನ್ನ ಆಂಜನೇಯ ದೇವಸ್ಥಾನದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮೊದಲು ರಾಗಿಯನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದರು. ಹೀಗಾಗಿ ಈ ದೇವಸ್ಥಾನಕ್ಕೆ ರಾಗಿಗುಡ್ಡ ಆಂಜನೇಯ ದೇವಸ್ಥಾನ ಎಂದು ಹೆಸರಾಯಿತು. ಮತ್ತೊಂದೆಡೆ ರಾಗಿಗುಡ್ಡಕ್ಕೆ ಈ ಹೆಸರು ಬರಲು ಯೋಗಿಯ ರೂಪದಲ್ಲಿ ಬಂದಿದ್ದ ದೇವರ ಶಾಪ ಕಾರಣ ಎಂದು ಹೇಳಲಾಗುತ್ತದೆ. ರಾಗಿಗುಡ್ಡ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನವು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಜಯನಗರದಲ್ಲಿದೆ. ಈ ದೇವಸ್ಥಾನವು ಶ್ರೀ ಆಂಜನೇಯನಿಗೆ ಸಮರ್ಪಿತವಾಗಿದ್ದು, ಬೆಟ್ಟದ ಮೇಲೆ ಐದು ಎಕರೆಗಳಷ್ಟು ವಿಶಾಲವಾದ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ಒಬ್ಬ ಯೋಗಿ ಭಿಕ್ಷೆ ಬೇಡಲು ರಾಗಿ ಬೆಳೆಯುತ್ತಿದ್ದ ಹೊಲಕ್ಕೆ ಹೋದನೆಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಮನೆಯ ಯಜಮಾನಿಯಾಗಿದ್ದ ಅತ್ತೆ ಅಂಥ ಯೋಗಿಗಳಿಗೆ ಒಂದೆರಡು ಇಡೀ ರಾಗಿಯನ್ನು ಮಾತ್ರ ನೀಡುತ್ತಿದ್ದರು. ಒಂದು ದಿನ ಬ್ರಹ್ಮ, ವಿಷ್ಣು ಮತ್ತು ಶಿವ ಎಂಬ ತ್ರಿಮೂರ್ತಿಗಳು ಅತಿಥಿಗಳಾಗಿ ಸೊಸೆ ಮುಂದೆ ಕಾಣಿಸಿಕೊಂಡು ಭಿಕ್ಷೆ ಬೇಡಿದರು. ಸೊಸೆ ಅತಿಯಾದ ರಾಗಿಯನ್ನು ದಾನ ಮಾಡುವುದನ್ನು ನೋಡಿ ಅತ್ತೆ ತನ್ನ ಸೊಸೆ ನೀಡಿದ ದಾನವನ್ನು ಹಿಂಪಡೆದರು. ಬಂದವರು ಭಿಕ್ಷೆ ತೆಗೆದುಕೊಳ್ಳದಿದ್ದರೆ ತನಗೆ ರಾಗಿಯೂ ಬೇಕಾಗಿಲ್ಲ ಎಂದು ಸೊಸೆ ಹೇಳಿದಳು. ತ್ರಿಮೂರ್ತಿಗಳು ಅವಳ ಭಕ್ತಿ ಮತ್ತು ನಿಸ್ವಾರ್ಥತೆಗೆ ಮೆಚ್ಚಿದರು. ಅವರು ಅವಳಿಗೆ ದರ್ಶನ ನೀಡಿ ಮತ್ತು ಬೆಟ್ಟದ ಬಳಿ ಉಳಿಯುವ ಬಯಕೆಯನ್ನು ವ್ಯಕ್ತಪಡಿಸಿದರು. ತ್ರಿಮೂರ್ತಿಗಳು ತಮ್ಮನ್ನು ಮೂರು ಕಲ್ಲುಗಳಾಗಿ ಪರಿವರ್ತಿಸಿಕೊಂಡರು. ಅವುಗಳ ಮೇಲೆ ಅವರ ಕೆತ್ತನೆಗಳಿವೆ. ಶ್ರೀ ಆಂಜನೇಯನ ಪ್ರಧಾನ ದೇವತೆಯನ್ನು ಹೊಂದಿರುವ ಬೆಟ್ಟವು ರಾಗಿಯ ದಿಬ್ಬದಿಂದ ರೂಪುಗೊಂಡಿದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ದೇವಾಲಯಕ್ಕೆ ರಾಗಿಗುಡ್ಡ ದೇವಾಲಯ ಎಂದು ಹೆಸರಿಸಲಾಯಿತು. ಬೆಟ್ಟದ ಮೇಲೆ ದೇವಾಲಯಕ್ಕೆ ಹೋಗುವ ಮಾರ್ಗವನ್ನು ಸೂಚಿಸುವ ಕಮಾನು ಮಾರ್ಗವಿದೆ. ದೇವಾಲಯದ ಪ್ರವೇಶದ್ವಾರದಲ್ಲಿ ಕೃತಕ ಜಲಪಾತವಾದ ಹನುಮಂದಾರ ಇದೆ. ಇದು ಬೆಟ್ಟ ಮತ್ತು ಸುತ್ತಮುತ್ತಲಿನ ಸೌಂದರ್ಯವನ್ನು ಎತ್ತಿ ತೋರಿಸುತ್ತದೆ. ಶ್ರೀ ಗಣೇಶ ದೇವಾಲಯದಿಂದ ನೂರು ಮೆಟ್ಟಿಲುಗಳನ್ನು ಹತ್ತಿದ ನಂತರ ಗರ್ಭಗುಡಿಯನ್ನು ಕಾಣಬಹುದು. ದೇವಾಲಯದ ಪ್ರಧಾನ ದೇವರು ಶ್ರೀ ಆಂಜನೇಯ. ಮುಖ್ಯ ಗರ್ಭಗುಡಿಯಲ್ಲಿ ಒಂದು ದೊಡ್ಡ ವಿಗ್ರಹವಿದೆ. ಸಂಜೀವಿನಿ ಗಿಡಮೂಲಿಕೆಗಳನ್ನು ಹೊಂದಿರುವ ದ್ರೋಣಗಿರಿ ಪರ್ವತವನ್ನು ಕೈಯಲ್ಲಿ ಹೊತ್ತಿರುವುದನ್ನು ಕಾಣಬಹುದು. ದೇವರನ್ನು ಕಪ್ಪು ಕಲ್ಲಿನಿಂದ ಕೆತ್ತಲಾಗಿದೆ ಮತ್ತು ಚಿನ್ನದ ಹೊದಿಕೆಯನ್ನು ಮಾಡಲಾಗಿದೆ.
ಮುಖ್ಯ ಗರ್ಭಗುಡಿಯ ಎಡಭಾಗದಲ್ಲಿ ಹಸಿರು ಕಲ್ಲಿನಿಂದ ಮಾಡಿದ ಶಿವಲಿಂಗದ ರೂಪದಲ್ಲಿ ಶ್ರೀ ದಕ್ಷಿಣೇಶ್ವರನನ್ನು ಕಾಣಬಹುದು. ಜೊತೆಗೆ ಗರ್ಭಗುಡಿಯ ಬಲಭಾಗದಲ್ಲಿ ಶ್ರೀರಾಮ, ಸೀತಾದೇವಿ, ಶ್ರೀ ಲಕ್ಷ್ಮಣ ಮತ್ತು ಶ್ರೀ ಆಂಜನೇಯರ ದೇವಾಲಯವಿದೆ. ದೇವಾಲಯದ ಆವರಣದಲ್ಲಿ ಶ್ರೀ ಗಣೇಶ, ರಾಜರಾಜೇಶ್ವರಿ ಮತ್ತು ಬೆಟ್ಟದ ಬುಡದಲ್ಲಿ ನವಗ್ರಹಗಳಿಗೆ ಸಣ್ಣ ದೇವಾಲಯಗಳಿವೆ. ಶ್ರೀ ಗಣೇಶನ ಬೃಹತ್ ವಿಗ್ರಹ ಬಲಕ್ಕೆ ತಿರುವು ಪಡೆಯುವುದರಿಂದ ಇದನ್ನು ವಾಲಂಪುರಿ ಗಣೇಶ ಎಂದು ಕರೆಯಲಾಗುತ್ತದೆ. ಶ್ರೀ ಗಣೇಶನು ತನ್ನ ಪತ್ನಿಯೊಂದಿಗೆ ಇಲ್ಲಿ ಕಾಣುತ್ತಾನೆ. ನವಗ್ರಹಗಳ ಎದುರುಗಡೆ ಅನ್ನಪೂರ್ಣೇಶ್ವರಿ ದೇವಿಯ ಸಣ್ಣ ವಿಗ್ರಹವಿದೆ. ದೇವಾಲಯದ ಬದಿಯಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವನ ತ್ರಿಮೂರ್ತಿಗಳ ಬೃಹತ್ ಶಿಲಾ ಕೆತ್ತನೆಗಳಿವೆ. ಅವು ಮೂವತ್ತೆರಡು ಅಡಿ ಎತ್ತರದ ಏಕಶಿಲೆಯ ಕಲ್ಲಿನಿಂದ ರೂಪುಗೊಂಡಿದೆ. ದೇವಾಲಯದ ಒಳಗಿನ ಮಂಟಪವು ಅಮೃತಶಿಲೆಯಿಂದ ಮಾಡಲ್ಪಟ್ಟಿದೆ. ದೇವಾಲಯವು ಸಣ್ಣ ಪುಷ್ಕರಣಿಯನ್ನು ಹೊಂದಿದೆ. ದೇವಾಲಯದ ತಳಭಾಗದಿಂದ ಮೇಲಕ್ಕೆ ಲಿಫ್ಟ್ ಸೌಲಭ್ಯವಿದೆ. ವೃದ್ಧರು ಮತ್ತು ದೈಹಿಕವಾಗಿ ಅಶಕ್ತರು ಕನಿಷ್ಠ ವೆಚ್ಚದಲ್ಲಿ ಈ ಸೌಲಭ್ಯವನ್ನು ಪಡೆಯಬಹುದು. ದೇವಾಲಯವು ನವೆಂಬರ್, ಡಿಸೆಂಬರ್ ತಿಂಗಳುಗಳಲ್ಲಿ ಹನ್ನೆರಡು ದಿನಗಳ ಉತ್ಸವವಾಗಿ ಹನುಮಾನ್ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸುತ್ತದೆ. ದೇವಾಲಯವು ಬೆಳಿಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೊಂದು ಮೂವತ್ತರವರೆಗೆ, ಸಂಜೆ ನಾ ಐದರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಪ್ರತಿ ಶನಿವಾರ ದೇವಾಲಯವು ತನ್ನ ಭಕ್ತರಿಗೆ ಮಧ್ಯಾಹ್ನದ ಊಟವನ್ನು ನೀಡುತ್ತದೆ. ದೇವಾಲಯವನ್ನು ತಲುಪಲು ಕ್ಯಾಬ್ ಸೇವೆಗಳ ಜೊತೆಗೆ ಸಾರ್ವಜನಿಕ ಬಸ್ ಸೌಲಭ್ಯಗಳು ಲಭ್ಯವಿದೆ. ಜಯನಗರ ಮೆಟ್ರೋ ನಿಲ್ದಾಣವು ದೇವಾಲಯಕ್ಕೆ ಹತ್ತಿರದಲ್ಲಿದೆ. ದೇವಾಲಯಕ್ಕೆ ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.